ಎಲ್ರಿಗೂ ಪ್ರೇಮ ವಿಲಾಗ್ಗೆ ಸ್ವಾಗತ. ನೋಡಿ, ಇವತ್ತು ನಾವು ಕುಂಬಳಕಾಯಿ ಪಲ್ಯ ಮಾಡೋಣ. ತುಂಬ ಈಸಿಲಿ ಒಂದು ಕುಂಬಳಕಾಯಿ, ಒಂದು 1/4 kg ಕುಂಬಳಕಾಯಿ ಪಲ್ಯ ಮಾಡಿ ಅದಕ್ಕೆ ಏನೇನು ಬೇಕು ನೋಡೋಣ. ನೋಡಿ, ಅದಕ್ಕೆ ಬೇಕಾಗಿರೋದು ಒಂದು ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ ಗೆಜ್ಜಿದ್ದೀನಿ, ಒಂದು 3 ಹಸಿರುಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿ, ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಬಟ್ಲು ಕಾಯಿ ತುರಿ. ಈಗ ಇದು ಕುಂಬಳಕಾಯಿ ಕಟ್ ಮಾಡ್ಕೊಳ್ಳೋಣ. ನಮ್ಮೂರ ಕಡೆ ಇದೆ ಸೋರೆಕಾಯಿ ಅಂತಾರೆ. ಇದು ಬೀಜ ಬಲ್ತಿದ್ರೆ ಎತ್ತಿ ಅದನ್ನು ಒಣಗಿಸಿಟ್ಟು ತಿನ್ಬೋದು, ಅದನ್ನು ಚೆನ್ನಾಗಿರುತ್ತೆ ಇದು ಬೀಜ, ಕುಂಬಳಕಾಯಿ ಬೀಜ. ಇದು ನಮ್ಮೂರ ಕಡೆ ಸೋರೆಕಾಯಿ ಅಂತಾರೆ. ನೋಡಿ, ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ನೀರಿಗೆ ಹಾಕೋಣ ಇದು. ನೋಡಿ, ಗ್ಯಾಸ್ ಮೇಲೆ ಎಣ್ಣೆ ಇಟ್ಟು ಅದಕ್ಕೆ ಎಣ್ಣೆ ಕಾಯ್ದ್ಮೇಲೆ ಸಾಸಿವೆ ಹಾಕೋಣ ನಾವು. ಸಾಸಿವೆ ಸಿಡಿದ್ಮೇಲೆ ನಾವು ಈರುಳ್ಳಿ ಹಾಕೋಣ, ಹಸಿರು ಮೆಣಸಿನ್ಕಾಯಿ, ಇದನ್ನು ಬೆಳ್ಳುಳ್ಳಿನೂ ಚೆನ್ನಾಗಿ ಕೆಂಪಾಗಬೇಕು ಸ್ವಲ್ಪ. ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಬೇಡ ಅಂದರೆ ಖಾರ ಪುಡಿನೂ ಹಾಕಿ ಮಾಡ್ಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಮೇನ್ ಬೇಕಾಗಿರೋದೇ ತೆಂಗಿನಕಾಯಿ ತುರಿ ಬೇಕೇ ಬೇಕು ಇದಕ್ಕೆ, ಚೆನ್ನಾಗಿರುತ್ತೆ ಪಲ್ಯ. ಇದ್ರ ಜೊತೆ ಆಲೂಗೆಡ್ಡೆ ಹಾಕು ಮಾಡ್ತಾರೆ, ನಾನು ಬರೀ ಕುಂಬಳಕಾಯಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಅದೆಲ್ಲ ಕೆಂಪಾದ್ಮೇಲೆ ನಾವು ಟೊಮೊಟೊ ಹಾಕೋಣ. ನೋಡಿ, ಟೊಮೊಟೊ ಚೆನ್ನಾಗಿ ಎಣ್ಣೆಲಿ ಬೆಂದಿದೆ ಇದು. ಇದಕ್ಕೆ ನಾನು ಕುಂಬಳಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಉಪ್ಪು ಹಾಕೋಣ ಈಗ. ನೋಡಿ, ಇದಕ್ಕೆ ಕಾಯಿ ತುರಿ ಹಾಕ್ತಾಯಿದ್ದೀನಿ ನಾನೀಗ. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು 5-6-7 ನಿಮಿಷದಲ್ಲಿ ಆಗ ಪಲ್ಯ ಇದು ಬೇಗ. ಇದಕ್ಕೆ ನಾನು ಒಂದು ಸ್ವಲ್ಪ ಒಂಚೂರು ನೀರು ಹಾಕ್ತಾಯಿದ್ದೀನಿ. ನೀರೇನು ಬೇಡ, ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಒಂದೊಂದು ಕುಂಬಳಕಾಯಿ ನೀರು ನೀರು ಇದ್ದರೆ ಅದು ನೀರು ಬಿಟ್ಕೊಳ್ಳುತ್ತೆ. ನೋಡಿ, ನಾನೊಂದು ಸ್ವಲ್ಪ ನೀರು ಹಾಕಿದ್ದೀನಿ. ಒಂದೇ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕಿ, ಅರಿಶಿನ ಪುಡಿ ಹಾಕ್ಬಿಟ್ಟು ನಾನು ನೋಡಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಇದು ವಿಷಲ್ ಬರೋದು ಬೇಡ, ಸುಮ್ಮನೆ ಸ್ವಲ್ಪ ಒಂದು ಇದಾದರೆ ಸಾಕು. ಅದ್ರ ಕಾವಿಗೆ ಬೇಯ್ಕೊಳ್ಳುತ್ತೆ, ಅದು ಬೇಗ ಬೇಯುತ್ತೆ ಇದು. ವಿಷಲ್ ಏನು ಕೂಗೋದು ಬೇಡ. ನೋಡಿ, ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ಇದನ್ನೊಂದು ಬಟ್ಟೆಗೆ ಹಾಕ್ಕೊಳ್ಳೋಣ.
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸೋಣ. ನೋಡಿ, ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಇದು ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ. ನೋಡಿ, ಕುಂಬಳಕಾಯಿ ಪಲ್ಯ ತುಂಬಾ ಚೆನ್ನಾಗಿದೆ. ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ರಿಗೂ ಬಾಯ್ ಬಾಯ್. ಒಂದು ಲೈಕ್ ಕೊಡೋಕೆ ಮಾತ್ರ ಮರಿಬೇಡಿ.